ಜೈ ಜನಸೇನಾ, ಜೈ ಜನಸೇನಾ, ಜೈ ಜನಸೇನಾ. ಪವನ್ ಕಲ್ಯಾಣ ಪವನ್ ಕಲ್ಯಾಣ ನಾಯಕತ್ವಕ್ಕೆ, ಆಂಧ್ರ ಡಿ ಸಿ ಎಂ ಪವನ್ ಕಲ್ಯಾಣ್ಗೆ, ಆಂಧ್ರ ಡಿ ಸಿ ಎಂ ಪವನ್ ಕಲ್ಯಾಣ್ಗೆ ಜೈ ಜನಸೇನಾ, ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ. ಮುಳಬಾಗಿಲಿನ ನಾಚಳ್ಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮಸ್ಕಾರ. ನಾಚಳ್ಳಿಯಲ್ಲಿ ಆ, ನರಸಿಂಹ ಅನ್ನೋ ಜನಸೈನಿಕಗೆ ಒಂದು ಮನೆ ಅವಶ್ಯಕತೆ ಇತ್ತು. ಒಂದು ಮನೆ ನಿರ್ಮಾಣ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ದೀರಿ. ಇವತ್ತು ಈ ಮನೆಯನ್ನು ಪಾಯ ಹಾಕೋದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಆ, ಸೆಪ್ಟೆಂಬರ್ ಎರಡನೇ ತಾರೀಕು ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ ಇದೆ. ಅವತ್ತು ಆ, ನರಸಿಂಹ ಅವ್ರಿಗೆ ಬಾಸ್ ಕಡೆಯಿಂದ ಗಿಫ್ಟ್ ಕೊಡಬೇಕಂತ ನಾವು ಪ್ರಣಾಳಿಕೆ ಸಿದ್ಧ ಮಾಡಿ ಈ ಥರ ಇದು ಮಾಡಿದ್ದೀರಿ. ಒಗ್ಗಟ್ಟಾಗಿ ನರಸಿಂಹ ಅವರು ಇದಕ್ಕೆ ಪ- ಪ್ರ ಪವನ್ ಕಲ್ಯಾಣ್ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರೆ. ಹಾಗೆ ಈ ಜನಸೇನಾ ಅನ್ನೋದು ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀರಿ. ಹಾಗೆ ಎಂ ಪಿ ಎಸ್ ಮಂಜಣ್ಣ ಆಗಿರ್ಬೋದು, ಬಾಲಾಜಿ ನಾಯ್ಡಣ್ಣ, ಸುಬ್ಬ ಸುಬ್ಬಣ್ಣ ಇದರ ಅಧ್ಯಕ್ಷತೆ ತೊಗೊಂಡಿದ್ದಾರೆ. ಹಾಗೆ ಮಣಿಯಣ್ಣ, ಮಂಜಣ್ಣ ಎಲ್ಲರೂ ಸೇರಿಕೊಂಡು, ಮಹೇಂದ್ರ ಅವ್ರು ಬಂದಿದ್ದಾರೆ, ಕಾಶಿ ಅಣ್ಣ ಬಂದಿದ್ದಾರೆ, ನಾಗರಾಜಣ್ಣ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾರ ಅವರು ಬಂದ್ಬಿಟ್ಟು ಸುಷ್ಮಾ ಶ್ರೀನಿವಾಸ್ ರೈತ ಜನಸೇನಾ ಇದ್ದಾರೆ, ದಾರಾ ಮನಿತಕ್ಕ ಇದ್ದಾರೆ, N L Manjunath, M P S Manju ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಬಿ ಜಿ ನಾಗೇಂದ್ರ ಅವರು ಆಗಲಿ, ಹೀಗೆ ಇನ್ನೂ ಉನ್ನತವಾಗಿ ಇನ್ನೂ ಮಾಡಿಕೊಂಡು ಒಂದು ನೂರು ಮನೆ ಕಟ್ಟಬೇಕಂತ ಈ ಪ್ರಣಾಳಿಕೆ ಮುಂದೆ ಹೋಗ್ತಾ ಇರ್ತದೆ. ಆ, ನಾಚಳ್ಳಿ ಗ್ರಾಮದಿಂದ ಸಿದ್ಧವಾಗ್ತಾ ಇದೆ. ಇದಕ್ಕೆಲ್ಲ ನಮ್ಮ ಸುಬ್ಬಣ್ಣ ಅವರು ಇದಕ್ಕೆ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ. ಹಿಂಗೆ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ವಂದಿಸ್ತಾ ಮಾಡ್ತಾ ಇದ್ದೀರಿ.
ಸರ್, ಇವಾಗ ಆರು ಹೋಬ್ಳಿ ಐತೆ.
ಹೌದು.
ನಮ್ಮ ಮುಲ್ಬಾಗಲ್ ಪಂಚಾಯತ್ ಐತೆ.
ಹ್ಞೂ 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 ಹ್ಞೂ
ಯಾ ಎಲ್ಲೆಲ್ಲ ಐತೆ ಅಲ್ಲೆಲ್ಲೆಲ್ಲ ನೀವು ಮನೆ ಕಟ್ಸ್ತೀರಾ?
ಹೌದು ಹೌದು.
ಸರ್, ಆರು ಹೋಬ್ಳಿ ಅಂತಲ್ಲ, ನಮ್ಮ ಕೋಲಾರ ಡಿಸ್ಟಿಕ್ ಎಲ್ಲನೇ ಆಗಲಿ, ಎಲ್ಲ ಅಲ್ಲಿ ಅಲ್ಲಿಗಳು ನಮ್ಮ ಪವನ್ ಕಲ್ಯಾಣ್
ಮಾಡೋಣ.
ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿರೋದು
ಇದರಿಂದ ಮಾಡ್ತೀವಿ ಸರ್.
ಹೌದು ಹೌದು.
ನ್ಯಾಷನಲ್ಲಿಂದ.
ನಾಚಳ್ಳಿ ಸ್ಟಾರ್ಟ್ ಮಾಡಿರೋದು.
ಹೌದು ಹೌದು ಹೌದು.
ಸೆಪ್ಟೆಂಬರು
ಸೆಕೆಂಡು ಎರಡನೇ
ಎರಡನೇ
ಎರಡನೇ ತಾರೀಕು, ಎರಡನೇ
ತಾರೀಕು.
ತಾರೀಕು ಓಪನಿಂಗ್ ಮನೆ.
ತಾರೀಕು. ಹೌದು ಹೌದು.
ಹೌದು ಸರ್.
ఆ రాయి దానికి జాయింట్ ఉంది. జై జనసేన, జై జనసేన, జై జనసేన, జై జనసేన, జై జనసేన, జై పవన్ కళ్యాణ్, జై పవన్ కళ్యాణ్.
ಪವನ್ ಕಲ್ಯಾಣ್ ಅವರ ನಾಯಕತ್ವಕ್ಕೆ, ಪವನ್ ಕಲ್ಯಾಣ್ ಅವರ ನಾಯಕತ್ವಕ್ಕೆ, ಪವನ್ ಕಲ್ಯಾಣ್ ಅವರ ನಾಯಕತ್ವಕ್ಕೆ ಜೈ ಜನసేನ, ಜೈ ಜನసేನ, ಜೈ ಜನసేನ.
జై జనసేన, జై జనసేన, జై జనసేన.
ఈ బండ్లే
సెప్టెంబర్ రెండో వరకు ఉండ ఉండండి అని చెప్తాడు ఇంకా నాయన.
నెక్స్ట్ నెక్స్ట్ ఇంకెవరు సార్? రండి సార్, మీరు రండి
రండి రండి.
సార్, రండి సార్.
అవును
మొన్న కూడా మేస్త్రి అయిపోయిందబ్బా.
ಒಂದೊಂದು ಇಷ್ಟು ಕ್ರಿಯೇಟ್ ಮಾಡ್ತಾ ಇರ್ಬೇಕು.
నిజమే నిజమేనా?
ಎಲ್ಲರೂ ಬರ್ಬೇಕು, కూలి వాళ్ళు ಯಾರು ಇರ್ಬಾರ್ದು, ಎಲ್ಲ ನಾವೇ.
నేనా ఇట్లేనా? తొందర తొందర దొరికేది కదా.
బాండ్లు ఎండ.
రాపా మంచి ఎలా వెనకడే ఉన్నావు నువ్వు?
మేస్త్రి నాకు ఎలా ఉంది తెలుసా?
మాకు ఒకటి ఆడే
అవన్నీ ఇంకా స్ట్రాంగ్, ఇంకా స్ట్రాంగ్. ఇలాంటి జస్ట్ దొరికేలేదు.
అయ్యో, పని ఇట్లా చేస్తే అవుతుంది ఎప్పుడు అయ్యేదా?
ఓ ఏం ఈడ తీసి పెట్టుకోండి, రెండో తారీఖు వరకు అయిపోతుంది.
ఓ ఫాస్ట్ ఉండాల పని అంతా.
అట్లా ఖాళీకి తీసుకున్నాం, అట్లా తీసుకున్నా, అట్లా ఖాళీ.
ఖాళీ ముందరికై
ఆడ
అన్నీ చేయాలి పో, అన్నీ చేయాలి ఉండేదా.
ఉండేదే అదే అంతే.
ఎత్తేయండి, ఒక మూడు రెండు మూటలకి ఎత్తేస్తే అట్లా.
నేను రెండు చేసేదా?
చాలా ఫాస్ట్ ఉన్నాడబ్బా.